ಜೈ ಭಾರತ್, ವಂದೇ ಮಾತರಂ. ಪಾಕಿಸ್ತಾನದ ಐಎಸ್ಐ ಭಾರತದಲ್ಲಿ ಮತ್ತೆ ಬಾಲ ಬಿಚ್ಚುತ್ತಿದೆ. ಭಾರತದ ಕೆಲವೊಂದು ರಹಸ್ಯ ವಿಷಯಗಳು ಪಾಕಿಸ್ತಾನಕ್ಕೆ ಸೋರಿಕೆ ಆಗುತ್ತಿದೆ. ಆ ಸೋರಿಕೆ ಮಾಡ್ತಿರೋದು ಬೇರೆ ಯಾರು ಅಲ್ಲ, ಭಾರತೀಯ ವ್ಯಕ್ತಿಗಳೇ. ಸ್ವಲ್ಪ ಸಮಯದ ಹಿಂದೆ ಕಾರವಾರದ ನೌಕಾನೆಲೆಯ ಈ ರಹಸ್ಯ ಮಾಹಿತಿಗಳು ಕೂಡ ಸೋರಿಕೆಯಾಗಿತ್ತು. ಆದರೆ ಈಗ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಶಸ್ತ್ರಾಸ್ತ್ರ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ಎಸ್ಟಿಐ ಬಂಧಿಸಿದ್ದಾರೆ. ಈ ವ್ಯಕ್ತಿ ಕಾರ್ಖಾನೆಯ ಪ್ರತಿಯೊಂದು ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಿದ್ದ. ಯಾವ ಡ್ರೋನ್ಗೆ ಆರ್ಡರ್ ಬಂತು, ಯಾವ ಗನ್ಗಳಿಗೆ ಆರ್ಡರ್ ಬಂತು ಹಾಗೂ ಯಾವ ಥರದ ವೆಪನ್ಗಳಿಗೆ ಆರ್ಡರ್ಗಳೆಲ್ಲ ಬಂದಿದೆ ಎಂಬ ಕೆಲವೊಂದು ವಿಚಾರಗಳನ್ನು ಐಎಸ್ಐಗೆ ನೀಡುತ್ತಿದ್ದ. ಇನ್ನೊಂದು ಮುಖ್ಯವಾದ ಸಂಗತಿ ಏನೆಂದರೆ, ಇವನು ನೇಹಾ ಎಂಬ ಕೋಡ್ ವರ್ಡ್ ಯೂಸ್ ಮಾಡುತ್ತಿದ್ದ. ಈ ವ್ಯಕ್ತಿಯನ್ನು ತೀವ್ರವಾಗಿ ವಿಚಾರಣೆ ನಡೆಸುತ್ತಿದ್ದಾರೆ. ಯಾವ ಮಾಹಿತಿ ಲೀಕ್ ಆಗಿದೆ, ಹೇಗೆ ಲೀಕ್ ಮಾಡಿದ್ದಾನೆ, ಯಾರಿಗೆ ಈ ಮಾಹಿತಿ ಹಂಚಿದ್ದಾನೆ, ಹೀಗೆ ಕೆಲವೊಂದು ವಿಚಾರದ ಬಗ್ಗೆ ತೀವ್ರವಾಗಿ ತನಿಖೆ ನಡೆಸುತ್ತಿದ್ದಾರೆ. ನೀವು ಅನ್ಕೊಂಡಿರಬಹುದು ಈ ವ್ಯಕ್ತಿ ಸಿಕ್ಕಿ ಹಾಕಿಕೊಂಡಿದ್ದು ಹೇಗೆ ಅಂತ. ನಮ್ಮ ಬಳಿಯೂ ಗುಪ್ತಚರ ಇಲಾಖೆ ಇದೆ. ಅವರು ಕೂಡ ಎಲ್ಲ ವ್ಯಕ್ತಿಗಳ ಮೇಲೆ ನಿಗಾ ಇಡ್ತಾರೆ. ಏನಾದರೂ ಸಣ್ಣ ಮಟ್ಟದ ಅನುಮಾನಾಸ್ಪದವಾದ ಒಂದು ಮೂವ್ಮೆಂಟ್ ಕಂಡು ಬಂದರೂ ಕೂಡ ಅದನ್ನು ಬಗೆಹರಿಸುತ್ತಾರೆ, ಅದರ ಬೆನ್ನ ಹಿಂದೆ ಬೀಳುತ್ತಾರೆ. ಅದು ಸಾಲ್ವ್ ಆಗುವವರೆಗೂ ಬಿಡಲ್ಲ. ಅವರಿಗೂ ಕೂಡ ಇದರ ಬಗ್ಗೆ ಏನಾದರೂ ಒಂದು ಇನ್ಪುಟ್ ಸಿಕ್ಕಿರುತ್ತದೆ. ಅದರ ಬಗ್ಗೆ ತನಿಖೆ ಮಾಡಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಹಣಕ್ಕೋಸ್ಕರ ಅಥವಾ ಹೆಣ್ಣಿಗೋಸ್ಕರ ಭಾರತದ ರಹಸ್ಯ ಮಾಹಿತಿಗಳನ್ನು ವಿರೋಧ ರಾಷ್ಟ್ರಗಳಿಗೆ ನೀಡುವುದು ನಾಚಿಕೆಗರ ಸಂಗತಿ. ಈ ವ್ಯಕ್ತಿಯ ಮೊಬೈಲ್ ಫೋನ್ನಿಂದ ಹಿಡಿದು ಎಲ್ಲ ವಿಚಾರದ ಬಗ್ಗೆಯೂ ಕೂಡ ತನಿಖೆ ನಡೆಸುತ್ತಿದ್ದಾರೆ. ಇದರಲ್ಲಿ ಇವರೊಬ್ಬರೇ ಇನ್ವಾಲ್ವ್ ಆಗಿದ್ದಾರಾ ಅಥವಾ ಬೇರೆ ಯಾರಾದರೂ ಇನ್ವಾಲ್ವ್ ಆಗಿದ್ದಾರಾ? ಈ ವ್ಯಕ್ತಿಯ ಬೆನ್ನ ಹಿಂದೆ ಇರುವ ವ್ಯಕ್ತಿ ಯಾರು? ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ನಡೆಸಲಾಗುತ್ತೆ. ಈ ವ್ಯಕ್ತಿ ಈಗಲೇ ಸಿಕ್ಕಿಬಿದ್ದಿದ್ರಿಂದ ಮುಂದೆ ಆಗಬಹುದಾದಂತಹ ಅನಾಹುತ ತಪ್ಪಿದೆ ಅಂತಲೇ ಹೇಳ್ಬೋದು. ಇಲ್ಲದಿದ್ರೆ ಇನ್ನಷ್ಟು ಮಾಹಿತಿಗಳನ್ನು ಐಎಸ್ಐಗೆ ನೀಡುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಇಂತಹ ಘಟನೆಗಳು ಪದೇ ಪದೇ ನಡೆಯುತ್ತಲೇ ಇದೆ. ಇದನ್ನು ಹೇಗೆ ನಿಯಂತ್ರಿಸುವುದು, ಇದಕ್ಕೆ ಹೇಗೆ ಕಡಿವಾಣ ಹಾಕುವುದು ಎಂಬುದರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಕೆಲವರು ಅನ್ಕೊಂಡಿದ್ದಾರೆ ಈ ರೀತಿ ಮಾಡಿದರೆ ಯಾರಿಗೂ ಕೂಡ ಗೊತ್ತಾಗಲ್ಲ ಅಂತ. ಆದರೆ ಈಗ ತಂತ್ರಜ್ಞಾನ ಯುಗ, ನೀವು ಏನೇ ತಪ್ಪು ಮಾಡಿದರೂ ಕಂಡು ಹಿಡಿಯಲಾಗುತ್ತೆ. ಇನ್ನು ರಾಷ್ಟ್ರದ ರಕ್ಷಣೆದ ವಿಚಾರ ಹೇಳಬೇಕಾದರೆ ಕಾಣದ ಕಣ್ಣುಗಳು ಕೂಡ ನಮ್ಮ ಮೇಲೆ ನಿಗಾ ಇಡುತ್ತೆ.